ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸ ಸಾಹೇಬರು ಸಚಿವರು ಏನು ಹೇಳಿಕೆ ಕೊಟ್ಟಿದ್ದಾರಲ್ಲ ಏನು ಪತ್ರ ಸಲ್ಲಿಸಿದಾರಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನ ಸ್ವಾಗಿಸ್ತಿದ್ದೀನಿ ಅವ್ರ ಜೊತೆಯಾಗಿ ನಿಲ್ತಿದ್ದೀನಿ ಯಾಕೆಂತಂದರೆ ಅವರೊಬ್ಬರು ಸೈದ್ಧಾಂತಿಕ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆದಂಥ ಒಬ್ಬರು ವಿಚಾರವಾದಿಗಳು ಅವ್ರ ಬಗ್ಗೆ ನಾನು ಸ್ವಾಗತ ಇದೆ ಆದರೆ ಅವರ ಪರವಾಗಿ ಇಡೀ ರಾಜ್ಯವೇ ನಿಲ್ಲಬೇಕೀಗ ಈಗ ಅವರಿಗೆ ಆರ್ ಎಸ್ ಎಸ್ನವರು ಧಮಕಿ ಹಾಕುವುದು ಜೀವ ಬೆದರಿಕೆ ಹಾಕುವುದು ಅವರನ್ನು ಅವಾಚ್ಯ ಶಬ್ದಗಳನ್ನು ನಿಂದಿಸುವುದು ಬೈಯುವುದೇನು ಮಾಡ್ತಾ ಇದ್ದಾರಲ್ಲ ಈ ಜಾತಿವಾದಿಗಳು ಆದರೆ ಇಲ್ಲಿ ಕಾಂಗ್ರೆಸ್ನಲ್ಲಿರುವಂಥ ಕೆಲವೊಂದಿಷ್ಟು ಶಾಸಕರಾಗಿರ್ಬೋದು ಕಾಂಗ್ರೆಸ್ನಲ್ಲಿರುವಂಥ ಕೆಲವೊಂದಿಷ್ಟು ನಾಯಕರಾಗಿರ್ಬೋದು ಪಿಟ್ ಅಂತ ತುಟಿ ಬಿಸ್ತಾ ಇಲ್ಲ ಅದು ನೋವಾಗ್ತಾ ಇದೆ ನಮಗೆ ಯಾಕಪ್ಪ ಅಂತಂದರೆ ಇವರೇನು ಇಂಟರ್ನಲ್ಲಿ ಆಗಿ ಆರ್ ಎಸ್ ಎಸ್ ಜೊತೆ ಹೊಂದಾಣಿಕೆ ಇದ್ದಾರಾ ಏನು ಇವರು ಆರ್ ಎಸ್ ಎಸ್ ಇದೆ ಅಂತೇಳಿ ಅನ್ನಿಸ್ತಾ ಇದೆ ಈಗ ನಾವು ಸ್ಥಳೀಯವಾಗಿನೂ ಕೂಡ ಸ್ಥಳೀಯ ಸಿಂಧಿಯ ಶಾಸಕರಿಗೆ ಮತ್ತು ಸಿಂಧಿಯ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ನಾವು ಅದನ್ನೇ ನಾವು ವಿನಂತಿ ಮಾಡ್ಕೋತಾ ಇದ್ದೇವೆ ನೀವು ಕಾಂಗ್ರೆಸ್ ಶಾಸಕರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾನ್ಯ ಶ್ರೀ ಏನು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆ ನಿಲ್ಲಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಯಾಕಪ್ಪ ಅಂತಂದರೆ ಪ್ರಿಯಾಂಕ್ ಖರ್ಗೆ ಸಾಬ್ರ ಅದೊಂದು ಶಕ್ತಿ ಅವರು ಅಂಥ ಅಂಥ ಗಂಡದ ಗಂಡು ಈ ನಾಡಿನಲ್ಲಿ ಐತಿ ಅದಾರಪ್ಪ ಅಂತಂದ್ರೆ ಅವ್ರಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕಾಗ್ತದೆ ಯಾಕಪ್ಪ ಅಂತದ್ದು ಇದ್ರ ಬಗ್ಗೆ ಮಾತಾಡಬೇಕು ನೀವು ಪರಾರಿ ಮಾತಾಡಿರಿ ಕಾಂಗ್ರೆಸ್ನವರು ವಿರೋಧರೇ ಮಾತಾಡಿರಿ ನೀವು ಆರ್ ಎಸ್ ಎಸ್ ಪರವಾಗಿರಿ ನಿಲ್ರಿ ಇಲ್ಲ ವಿರೋಧಾಗಿರಿ ಮಾತಾಡ್ರಿ ಒಟ್ಟು ಏನಾದರೂ ಮಾತಾಡ್ರಿ ಯಾಕಪ್ಪ ಅಂದ್ರೆ ಜನ ಕಾಯ್ಲಿಕ್ಕತ್ತಾರೆ ನಿಮ್ಗೆ ನೋಡ್ಲಕತ್ತಾರ ಜನ ಅದಕ್ಕಾಗಿ ನಾವು ಏನು ಖರ್ಗೆ ಸಾಹೇಬ್ರದ್ದು ಏನು ಅವ್ರದ್ದು ಏನು ಪತ್ರ ಬರ್ತಿದಾರಲ್ಲ ಅವ್ರ ಜೊತೆ ನಾವು ನಿಲ್ತೀವಿ ಅದು ಸ್ವಾಗತ ಮಾಡ್ಕೋತೀವಿ ಓಕೆ ಸರ್ ಥ್ಯಾಂಕ್ ಯು